ಈಗ ನಾಡಗೀತೆ ಸಿ ಅಶ್ವಥ್ ಕಲಾ ಬಳಗದ ವತಿಯಿಂದ.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲನುತ ಭಾರತ ಜನನಿಯ ತನುಜಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಗುಮೆ ಗೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸ.
ಸೇವಾದಳದ ತಂಡದ ನಾಯಕಿ ಶಾಂತರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಇದೀಗ ತಾನೇ ಗೌರವವನ್ನು ಸಲ್ಲಿಸತಕ್ಕ ತಂಡ ಕೊರಚುಪಾಳ್ಯ ಶಾಲೆಯ ಭಾರತ ಸೇವಾದಳ ತಂಡ, ಅವರಿಗೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ವಾಣಿ ವಿದ್ಯಾಕೇಂದ್ರ ಸ್ಕೌಟ್ ಅಂಡ್ ಗೈಡ್ ತಂಡ. ಇದರ ತಂಡದ ನಾಯಕ ಹನುಮಂತರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವಿತ ಸಚಿವರಿಗೆ ಗೌರವವನ್ನು ಸಲ್ಲಿಸಿದ ವಾಣಿ ವಿದ್ಯಾಕೇಂದ್ರಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ಗ್ರಾಮಾಂತರ ಪ್ರೌಢಶಾಲೆಯ ತಂಡ ಸ್ಕೌಟ್ ಅಂಡ್ ಗೈಡ್ ತಂಡ. ಇದರ ತಂಡದ ನಾಯಕಿ ಪಲ್ಲವಿ. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ MEA Maruti Vidyamandira Kannamangala ಶಾಲೆಯ ಪ್ರೌಢಶಾಲಾ ತಂಡ. ಪ್ರೌಢಶಾಲಾ ತಂಡ ನಾಯಕಿ ಅತಿಥಿ. ಗೌರವವನ್ನು ಸಲ್ಲಿಸಿದಂತ MEM ಶಾಲೆಗೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ಜ್ಞಾನ ಜ್ಯೋತಿ ಆಂಗ್ಲ ಶಾಲೆ ಬೈಚಾಪುರ, ತಂಡದ ನಾಯಕಿ ಪಲ್ಲವಿ. ಪಲ್ಲವಿಯರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದಂತ ಜ್ಞಾನಜ್ಯೋತಿ ಶಾಲೆಗೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ OES Oxford English ಶಾಲೆ, ತಂಡದ ನಾಯಕ ನಿಖಿಲ್. ನಿಖಿಲ್ ಅವರ ಆಜ್ಞೆ OES ಶಾಲೆಗೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ MPGS ಶಾಲೆಯ ಪಥಸಂಚಲನ ತಂಡ, ತಂಡದ ನಾಯಕಿ ಭೂಮಿಕಾ. ಭೂಮಿಕರವರು ಇದೀಗ ತಾನೇ ಗೌರವವನ್ನು ಸಲ್ಲಿಸಿ ಅಂತ ಆಜ್ಞೆಯನ್ನು ನೀಡಿದ್ದಾರೆ. ಅದನ್ನು ಪರಿಪಾಲನೆ ಮಾಡಿ ಆ ಗೌರವವನ್ನು ಸಲ್ಲಿಸಿದ MPGS ಶಾಲೆಗೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗ ತಂಡ, ತಂಡದ ನಾಯಕಿ ವೈಷ್ಣವಿ.
ವಿಶೇಷವಾಗಿ ವೀರ ಯೋಧರ ಸಮವಸ್ತ್ರ ತೊಟ್ಟು ಇದೀಗ ತಾನೇ ಗೌರವವನ್ನು ಸಲ್ಲಿಸ್ತಾ ಇರ್ತಕ್ಕ ತಂಡ GJSC ಪ್ರೌಢಶಾಲೆ ವಿಭಾಗ ತಂಡ. ಅಭಿನಂದನೆಗಳು ವೈಷ್ಣವಿ ಮತ್ತು ತಂಡಕ್ಕೆ. ಇದನ್ನು ಹಿಂಬಾಲಿಸಿ ಬರ್ತಾ ಇದ್ದ ತಂಡ ಮಾರುತಿ ವಿದ್ಯಾಮಂದಿರ ಪ್ರಾಥಮಿಕ ಶಾಲೆಯ ತಂಡ. ತಂಡದ ನಾಯಕಿ ಚೈತನ್ಯ, ಚೈತನ್ಯವರ ತಂಡ ಇದೀಗ ತಾನೇ ಗೌರವವನ್ನು ಸಲ್ಲಿಸ್ತಾ ಇದೆ. ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ.